ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಮುಂಬೈಯಲ್ಲಿರುವ ಈ ಭಿಕ್ಷುಕ ತನ್ನ ಇಡೀ ಜೀವನ ಭಿಕ್ಷೆ ಬೇಡಿ 9 ಕೋಟಿಗಳ ನೆಟ್ವರ್ಕನ್ನು ಸೃಷ್ಟಿ ಮಾಡಿದ್ದಾನೆ. ವೀಕ್ಷಕರೇ, ನಾವು ಇವತ್ತು ತಿಳಿದುಕೊಳ್ಳುತ್ತಿರುವಂತಹ ವ್ಯಕ್ತಿಯ ಹೆಸರು ಭರತ್ ಜೈನ್. ಈತನೇ ಭಾರತದ ಅತಿ ದೊಡ್ಡ ಶ್ರೀಮಂತ ಭಿಕ್ಷುಕ. ಈತ ಸುಮಾರು 40 ವರ್ಷಗಳಿಂದ ಭಿಕ್ಷಾಟನೆ ಮಾಡಿದ ಅನುಭವಗಳಿದೆ. ಈತನಿಗೆ ಮುಂಬೈಯಲ್ಲಿ ಸುಮಾರು 1 ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಕೂಡ ಸಹ ಇದೆ. ಆದರೂ ಈ ಶ್ರೀಮಂತ ವ್ಯಕ್ತಿ ಮುಂಬೈಯಲ್ಲಿರುವ ಅತಿ ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿ ಹೋಗಿ ಭಿಕ್ಷಾಟನೆ ಮಾಡುತ್ತಾನೆ. ಇದಲ್ಲದೆ ಭರತ್ ಜೈನ್ಗೆ ಎರಡು ಅಂಗಡಿಗಳು ಸಹ ಇದೆ. ಆದ್ದರಿಂದ ತಿಂಗಳಿಗೆ ಸುಮಾರು 30ರಿಂದ 35 ಸಾವಿರ ಬಾಡಿಗೆ ಕೂಡ ಬರುತ್ತದೆ. ಆದರೂ ಈ ಕೋಟ್ಯಾಧಿಪತಿ ದಿನದಲ್ಲಿ 10ರಿಂದ 12 ಗಂಟೆಗಳ ಕಾಲ ಭಿಕ್ಷಾಟನೆ ಮಾಡಿ ದಿನಕ್ಕೆ 2ರಿಂದ 3 ಸಾವಿರ ಸಂಪಾದಿಸುತ್ತಾನೆ. ಇದನ್ನೆಲ್ಲ ನೋಡಿದರೆ ನಾವು ನೀವೆಲ್ಲ ಡಿಗ್ರಿ ಮುಗಿಸಿ ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡಿದರೂ ಕೂಡ ತಿಂಗಳಿಗೆ 30ರಿಂದ 35 ಸಾವಿರ ಸಂಬಳ ಬರುತ್ತದೆ ಅಷ್ಟೇ. ಆದರೆ ಈ ವ್ಯಕ್ತಿ ತಿಂಗಳಿಗೆ 80ರಿಂದ 1 ಲಕ್ಷದವರೆಗೆ ಸಂಪಾದನೆ ಮಾಡುತ್ತಾನೆ. ಮತ್ತು ಈತನ ಕುಟುಂಬ ಇತ್ತೀಚೆಗೆ ಒಂದು ಸ್ಟೇಷನರಿ ಶಾಪನ್ನು ಕೂಡ ಓಪನ್ ಮಾಡಿದೆ. ಯಾಕೆಂದರೆ ಈತನ ಕೆಲಸಕ್ಕೆ ನಾವು ಯಾರೂ ಕೂಡ ಕಾಂಪಿಟೇಷನ್ ಕೊಡಬಾರ್ದು ಅಂತ. ಧನ್ಯವಾದಗಳು.